ನಮಸ್ತೆ ಎಲ್ಲರಿಗೂ. ನಾನು ಗುರುರಾಯರ ಒಂದು ಶ್ಲೋಕವನ್ನು ನಿಮ್ಮ ಮುಂದೆ ತಿಳಿಸಿಕೊಡಲು ಬಂದಿದ್ದೇನೆ. ಈ ಶ್ಲೋಕವನ್ನು ನೀವು ಭಕ್ತಿಯಿಂದ ನೆನೆದು ಪಠಿಸಿದರೆ ಗುರುರಾಯರು ನಿಮ್ಮ ಕನಸಿನಲ್ಲಿ ಬರುವುದು ಖಚಿತ. ಜೀವಂತ ದೈವವಾದ ಸಾರ್ವಭೌಮರು ಮಂತ್ರಾಲಯದಲ್ಲಿ ನೆಲೆಸಿ ಎಷ್ಟೋ ಜನ ಭಕ್ತರಿಗೆ ಒಳ್ಳೆಯದನ್ನೇ ಮಾಡಿದ್ದಾರೆ. ಅವರು ಅಂದುಕೊಂಡಿದ್ದನ್ನೆಲ್ಲ ಅವರಿಗೆ ನೆರವೇರುವಂತೆ ಮಾಡಿದ್ದಾರೆ. ಎಷ್ಟೋ ಜನ ಭಕ್ತರು ಮಂತ್ರಾಲಯದಲ್ಲಿ ನೆಲೆಸಿ ತಿಂಗಳ ಕಾಲ ಸೇವೆಯನ್ನು ಕೂಡ ಮಾಡಿದ್ದಾರೆ. ಗುರುರಾಯರನ್ನು ನೆರೆದು ಸ್ಮರಣೆ ಮಾಡಿದರೆ ಕಷ್ಟಗಳು ಮಂಜುಗಡ್ಡೆಯಂತೆ ಕರಗುತ್ತಿದ್ದವಂತೆ. ಈಗಲೂ ಹಾಗೆಯೇ ನಡೆಯುತ್ತಿದೆ. ನೀವು ಎಷ್ಟೋ ಪವಾಡಗಳನ್ನು ನೋಡಬಹುದು. ಗುರುರಾಯರನ್ನು ನೆನೆದು ಭಕ್ತಿಯಿಂದ ಅವರ ಕಷ್ಟಗಳನ್ನು ಬೇಡಿಕೊಂಡರೆ ಎಷ್ಟೋ ಜನ ಉನ್ನತ ಮಟ್ಟದಲ್ಲಿರುವುದನ್ನು ನೀವು ನೋಡಬಹುದು. ಹಾಗೆಯೇ ನೀವು ಕೂಡ ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲ ಮಂಜಿನ ಗೆಡ್ಡೆಯಂತೆ ಕರಗಿ ಹೋಗುತ್ತದೆ. ಗುರುರಾಯರನ್ನು ನೆನೆಯಲು ಎಷ್ಟೋ ಮಂತ್ರಗಳಿವೆ. ಅದರಲ್ಲಿ ಶ್ರೇಷ್ಠವಾದದ್ದು ರಾಘವೇಂದ್ರ ಗಾಯತ್ರಿ ಮಂತ್ರ ತುಂಬ ಶ್ರೇಷ್ಠವಾಗಿದೆ. ಈ ಮಂತ್ರವನ್ನು ಪಠಿಸಲು ಕೆಲವು ನಿಯಮಗಳಿವೆ. ಆ ನಿಯಮಗಳಂತೆ ನೀವು ಮಂತ್ರವನ್ನು ಪಠಿಸಿದರೆ ನೀವು ಅಂದುಕೊಂಡದ್ದೆಲ್ಲ ಖಚಿತವಾಗಿಯೂ ಆಗುತ್ತದೆ. ಹಾಗೂ ರಾಘವೇಂದ್ರರು ನಿಮ್ಮ ಕನಸಿನಲ್ಲಿ ಬಂದು ಆ ಆಸೆಗಳನ್ನೆಲ್ಲ ನೆರವೇರಿಸುತ್ತಾರೆ. ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಆಪದ್ಬಾಂಧವ, ಜೀವಂತ ದೈವ ರಾಯರನ್ನು ನೆನೆಯಲು ರಾಘವೇಂದ್ರ ಗಾಯತ್ರಿ ಮಂತ್ರ ತುಂಬ ಶ್ರೇಷ್ಠವಾಗಿದೆ. ಈ ಮಂತ್ರವನ್ನು ಪಠಿಸಲು ಕೆಲವು ನಿಯಮಗಳಿವೆ. ಆ ನಿಯಮಗಳೇನೆಂದರೆ, ಈ ಗಾಯತ್ರಿ ಮಂತ್ರವನ್ನು ನೀವು ದಿನಲೂ ಪಠಿಸಬಹುದು. ದಿನಲೂ ಆಗದಿದ್ದರೆ ಗುರುವಾರದಂದು ನಲವತ್ತೆಂಟು ದಿನಗಳವರೆಗೆ ಪಠಿಸಬಹುದು. ಈ ಮಂತ್ರವನ್ನು ಪಠಿಸಲು ಶ್ರೇಷ್ಠವಾದ ದಿನವೆಂದರೆ ಗುರುವಾರ ಅಥವಾ ಶುಕ್ಲ ಪಕ್ಷದಂದು ಈ ಮಂತ್ರವನ್ನು ಪಠಿಸಿದರೆ ನಿಮಗೆ ಅಂದುಕೊಂಡಿದ್ದೆಲ್ಲ ಆಗುತ್ತದೆ ಹಾಗೂ ಒಳ್ಳೆಯದಾಗುತ್ತದೆ. ಈ ಮಂತ್ರವು ಏನೆಂದು ಈಗ ತಿಳಿಯೋಣ ಬನ್ನಿ. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರ. ನಿಮಗೆ ಬಡತನ ಕಾಡುತ್ತಿದ್ದರೆ ರಾಯರ ಈ ಗಾಯತ್ರಿ ಮಂತ್ರವನ್ನು ಪಠಿಸಿ, ಎಲ್ಲ ಒಳ್ಳೆಯದಾಗುತ್ತದೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ರಾಘವೇಂದ್ರಾಯ ನಮಃ. ಈ ಮಂತ್ರವನ್ನು ದಿನಕ್ಕೆ ಒಂದು ಸಲ, ಮೂರು ಸಲ, ಐದು ಸಲ, ಒಂಬತ್ತು ಸಲ, ಇಪ್ಪತ್ತೊಂದು ಸಲ ಅಥವಾ ನೂರ ಎಂಟು ಬಾರಿ ಪಠಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.